ಹುಮ್ನಾಬಾದ್ ತಹಸೀಲ್ ಕಾರ್ಯದಲ್ಲಿ ಕುರುಬ ಗೊಂಡ ಸಮಾಜದ ಸಂಘಟನೆಯ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಘಟನೆ ವತಿಯಿಂದ ಚಿಂಚೋಳಿ ಗ್ರಾಮದಲ್ಲಿ, ಚಿಂಚೋಳಿ ತಾಲೂಕಿನಲ್ಲಿ ಮೀನಾಕ್ಷಿ ಎಂಬ ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಇದ್ದಂಥ ಅವರ ಸರ್ಟಿಫಿಕೇಟ್ ಬಗ್ಗೆ ಸುಳ್ಳು ಆಪಾದನೆ ಹಚ್ಚಿ ಅವ್ರ ತಂದೆಯನ್ನು ಆ ಒಂದು ಸುಳ್ಳು ಆಪಾದನೆಗೆ ಒಂದು ತೀವ್ರ ಅಪಘಾತ ಅಂದ್ರೆ ಹೃದಯಘಾತವಾಗಿ ತೀರ್ಕೊಂಡಿದ್ದಾರೆ. ಇದಕ್ಕೆಲ್ಲ ಆಗ್ಲಿಕ್ಕೆ ಕಾರಣ ಅಂದ್ರೆ ಈ ತಾನೇ ನಮ್ಮ ಬಾಲಾಜಿ ಜಬಡೆ ಅವ್ರು ಹೇಳಿದ್ದಾರೆ, ಯಾವುದೋ ಒಬ್ಬ ವ್ಯಕ್ತಿ ಶ್ರವಣ್ ಕುಮಾರ್ ಅವರು ಸುಳ್ಳು ಒಂದು ಸಂಘಟನೆ ತಯಾರು ಮಾಡಿಕೊಂಡು ಯಾವುದೇ ಒಂದು ಕಾರಣವಿಲ್ಲದೆ ಬೇರೊಬ್ಬರ ಮೇಲೆ ಒಂದು ಕೈ ಮಾಡಿ ತೋರಿಸಿ ಅಂತ ಒಂದು ಕುಟುಂಬದಲ್ಲಿ ಇರುವಂತ ಒಬ್ಬ ಯಜಮಾನನನ್ನು ಇವತ್ತು ಮೀನಾಕ್ಷಿ ಅವರು ಕಳ್ಕೊಂಡಿದ್ದಾರೆ. ಅಂತ ವ್ಯಕ್ತಿ ಈ ತರ ಮಾಡಿದ್ರೆ ಇನ್ನೂ ಬೇರೆ ಬೇರೆ ಸಮಾಜ ಇವೆ, ನಮ್ಮ ಸಮಾಜ ಇದೆ. ಈ ನಮ್ಮ ಸಮಾಜನ ಈ ತರ ಆದ್ರೆ ಬೇಗ ಬೇಗ ಈ ತರ ಪದೇ ಪದೇ ಈ ತರ ಆದ್ರೆ ಸಮಾಜ ಯಾವ ಕಡೆ ಹೋಗ್ಬೇಕು? ಸಮಾಜದ ಮೇಲೆ ನಾವು ಎಲ್ಲರೂ ಇಷ್ಟು ಸ್ಟ್ರಾಂಗ್ ಇದ್ರು ಯಾಕೆ ಅನ್ಯಾಯ ನಡೀತಾ ಇದೆ, ಅದ್ರ ಬಗ್ಗೆ ನಾವು ಎಲ್ಲರೂ ವಿಸ್ತಾರವಾಗಿ ಡಿಸ್ಕಸ್ ಮಾಡಿದ್ದೆವು. ಈಗ ತಾನೇ ತಾಲೂಕಾ ಚಿಂಚೋಳಿಯಲ್ಲಿ ಸಾಕಷ್ಟು ಸಂಘಟನೆಗಳು ಈ ಒಂದು ದುರ್ನಡತೆಯಲ್ಲಿ ಇದ್ದಂಥ ಶ್ರವಣ್ ಕುಮಾರ್ ವಿರುದ್ಧ ಸಾಕಷ್ಟು ಅಂತಿಗೆ ಕ್ರಮವನ್ನು ಕೈಗೊಂಡಿದ್ದಾರೆ. ಆದರೂ ಕೇಸ್ನೂ ಆಗಿದೆ, ಆದ್ರೆ ಇನ್ನೂ ಅವನಿಗೆ ರಿಮೈಂಡ್ ಮಾಡಿಲ್ಲ. ಆದ್ರೆ ಅದರ ನಿಟ್ಟಿನಲ್ಲಿ ನಮ್ಮ ಸಮಾಜದ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಕೇಳ್ಕೊತಾ ಇದ್ದೆವು, ತಾವು ದಯಮಾಡಿ ಸರ್ಕಾರಕ್ಕೆ DC ಸಾಹೇಬರಿಗೆ ತಾವು ನಮ್ಮ ಮನವಿ ಪತ್ರವನ್ನು ಕಳಿಸ್ಬೇಕು. ಕಳಿಸಿ ಅಂತ ವ್ಯಕ್ತಿ ಯಾರು ತಪ್ಪು ಮಾಡಿದಾರೆ ಅವರಿಗೆ ಅಂತ ಆದಷ್ಟು ಬೇಗನೆ ಅವರಿಗೆ ಅಂತಿಗೆ ಜುಡಿಷಿಯಲ್ ಕಸ್ಟಡಿಯಲ್ಲಿ ಕಳಿಸ್ಬೇಕೆಂಬ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಸಂಘಟನೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೆವು. ಅದಕ್ಕೆಲ್ಲ ನಮ್ಮ ಯುವಕರು, ನಮ್ಮ ಎಲ್ಲ ಹುಡುಗರು ಬಂದು ಸಹಕರಿಸಿದ್ರಿ. ಇಂದು ಮುಂದಿನ ದಿನಗಳಲ್ಲಿ ಅವನಿಗೆ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನಾವು ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಮಾಡಲಿಕ್ಕೆ ಒಂದು ನಿರ್ಧಾರ ಮಾಡಿದೆವು. ಅದಕ್ಕೆ ಒಳ್ಳೆಯ ಒಂದು ಟೈಮ್ನಲ್ಲಿ ನಮ್ಮ ತಹಸೀಲ್ದಾರ್ ಸಾಹೇಬರು ಬಂದಿದ್ದಾರೆ. ಅವ್ರಿಗೆ ಈಗ ಮನವಿ ಪತ್ರ ಕೊಡ್ಲಕ್ಕ ನಾವೆಲ್ಲರೂ ಸಹಕಾರ ಮಾಡಿ ಅಂತ ಅವ್ರಿಗೆ ಕೊಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.